ಕೇಂದ್ರ ಸರ್ಕಾರ ಮನವಿ ಮಾಡ್ತಾರೆ. ನೀವು ಹಿಂದೆ ಘೋಷಣೆ ಮಾಡಿ ಸದಾಶಿವ ಆಯೋಗದ ವರದಿಯನ್ನು ಜಾರಿಗೊಳಿಸ್ತೀವಿ ಅನ್ನೋದು ವಿಚಾರಕ್ಕೆ ಸಂಬಂಧಪಟ್ಟ ನೀವು ನೀವು ಘೋಷಣೆಗೂ ನಿನ್ನೆ ಆಗಿರೋ ತೀರ್ಮಾನಕ್ಕೂ ಬಹಳ ವ್ಯತ್ಯಾಸ ಇದೆ.
ಆನ್ ಮಾಡಿ, ಆನ್ ಮಾಡಿ.
ಹೌದು, ನಾನು ಹೇಳಿದೆ ಅಲ್ಲ, ನಿನ್ನೆ ದಿವಸನೇ ಹೇಳಿದೆ. ಚಿತ್ರದುರ್ಗದಲ್ಲಿ ನಾವು ಚಿತ್ರದುರ್ಗ ಡಿಕ್ಲರೇಷನ್ ಅಂತ ಮಾಡಿದ್ವಿ. ಅದರಲ್ಲಿ ಹತ್ತು ಪಾಯಿಂಟು ನಾವು ಏನೆಲ್ಲ ಎಸ್ ಸಿ ಎಸ್ ಟಿಗಳಿಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ.
ಅಣ್ಣ, ಲೋಗೋ ಟಚ್ ಆಗ್ತಾ ಇದೆ.
ಅದರಲ್ಲಿ ಇದು ಮೊದಲನೇದಾಗಿಯೇ ನಾವು ಸದಾಶಿವ ಆಯೋಗದ ವರದಿಯನ್ನು ನಾವು ಅಧಿಕಾರಕ್ಕೆ ಬಂದ ಮೇಲೆ ಮೊದಲನೇ ಅಧಿವೇಶನದಲ್ಲಿ ಇಡ್ತೇವೆ ಅಂತ ಹೇಳ್ದೋ. ನಾವು ಅದನ್ನು ಹೇಳಿದ ಮೇಲೆ ಅವತ್ತಿಗಿನ್ನೂ ಸರ್ಕಾರ ನಡೀತಾ ಇತ್ತಲ್ಲ, ನಾವು ಅಧಿವೇಶನ ಮಾಡಿದಾಗ ಸರ್ಕಾರ ನಡೀತಾ ಇತ್ತು.
ಟೂ
ಆ ಸಂದರ್ಭದಲ್ಲಿ ಅವರು ಆ ವರದಿಯನ್ನು ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ, ನಮ್ಮ ನಮ್ಮ ಜಿಲ್ಲೆಯವರೇ ಮಾಧುಸ್ವಾಮಿಯವರು ಲಾ ಮಿನಿಸ್ಟರ್ ಇದ್ದರು ಅವತ್ತು, ಅವರು ಅಧ್ಯಕ್ಷತೆಯಲ್ಲಿ ಸಬ್ ಕಮಿಟಿ ಮಾಡಿದರು.
ನಾನು ಒಂಚೂರು ಲೋಗೋ ಈ ಕಡೆ ತೆಗಿ. ಟಚ್.
ಅವರು ಅದನ್ನು ರಿಜೆಕ್ಟ್ ಮಾಡಿ ಸದಾಶಿವ ಆಯೋಗದ ಇನ್ಫೆಕ್ಚುಯಸ್, ಇನ್ನು ಇನ್ನೇನು ಇದರದ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳಿ ಮಾಡಿದರು. ಮಾಡಿದಾದ ಮೇಲೆ ಅವರು ಹದಿನೇಳು ಪರ್ಸೆಂಟು ಅಂದರೆ ಎಸ್ ಸಿಗೆ ಹದಿನೇಳು ಪರ್ಸೆಂಟು, ಎಸ್ ಟಿಗೆ ಏಳು ಪರ್ಸೆಂಟು ಜಾಸ್ತಿ ಮಾಡಿ ಅದರಲ್ಲಿ ಡಿವೈಡ್ ಮಾಡಿದ್ರು. ಆರು ಪರ್ಸೆಂಟು ಎಸ್ ಸಿ ಲೆಫ್ಟು, ಐದೂವರೆ ಪರ್ಸೆಂಟ್ ಎಸ್ ಸಿ ರೈಟು, ಅನ್ ಆಮೇಲೆ ಬೋವಿ ಲಂಬಾಣಿ ಅವರೆಲ್ಲ ನಾಲ್ಕೂವರೆ ಪರ್ಸೆಂಟು ಮತ್ತು ಅದರ್ಸ್ ಒನ್ ಪರ್ಸೆಂಟ್ ಅಂತ ಡಿವೈಡ್ ಮಾಡಿ ಅದನ್ನು ಡೆಲ್ಲಿ ಕಳಿಸಿದ್ದಾರೆ. ಅವ್ರಿಗೂ ಗೊತ್ತಿದೆ ಅದು ಕಾನ್ಸ್ಟಿಟ್ಯೂಷನ್ಗೆ ವಿರುದ್ಧವಾಗಿದೆ ಅಂತ. ಏನು ಅವ್ರಿಗೇನು ಲೀಗಲ್ ಅಡ್ವೈಸರ್ಸ್ ಇರಲಿಲ್ವ, ಲಾ ಡಿಪಾರ್ಟ್ಮೆಂಟ್ ಇರಲಿಲ್ವ ಅವರಿಗೆ? ಅವರು ಕಾನ್ಸ್ಟಿಟ್ಯೂಷನ್ಗೆ ಇದು ವಿರೋಧವಾಗಿದೆ ಅಂತ ಗೊತ್ತಿದ್ದು ಕೂಡ ಅದನ್ನು ಕಳಿಸಿದ್ರು. ಅದಕ್ಕೆ ನಾವು ಈಗ ಏನು ಮಾಡಿದ್ದೀವಿ ಅಂದರೆ, ನಾವು ವರದಿಯನ್ನು ಅವರು ತಿರಸ್ಕಾರ ಮಾಡಿದ ಮೇಲೆ ನಾವು ಅದನ್ನು ಹೇಗೆ ಇಡಕ್ಕೆ ಬರುತ್ತೆ, ದೊಡ್ಡ ಇಡಕ್ಕೆ ಬರೋದಿಲ್ಲ ಅಂತೇಳಿ ನಾವು ಅದಕ್ಕೋಸ್ಕರ ಮುಂದೆ ನಾವೇನು ಮಾಡ್ಬೋದು ಅಂತೇಳಿ ನಾವೆಲ್ಲ ಈಗ ಕೂತ್ಕೊಂಡು ಮಾತನಾಡಿ ಸಂಬಂಧಪಟ್ಟ ಸಮುದಾಯದ ಜನಗಳು, ಲೀಡರ್ಸ್ಗಳು ಅವ್ರ ಜೊತೆ ಎಲ್ಲ ಮಾತಾಡಿ ಆಮೇಲೆ ಕಾನೂನಿನ ಅಭಿಪ್ರಾಯಗಳನ್ನು ತಗೊಂಡು ಒಂದೇ ದಾರಿ ನಮಗೆ, ನಾವು ಇಂಟರ್ನಲ್ ರಿಸರ್ವೇಷನ್ ಮಾಡಬೇಕಾದ್ರೆ ನಾವು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡಬೇಕು. ಅದಕ್ಕೆ ನಾವು ಮಾಡೋಕ್ಕಾಗೋದಿಲ್ಲ, ಕೇಂದ್ರ ಸರ್ಕಾರ ಮಾಡಬೇಕು ಅಂತೇಳಿ three forty one subsection three ಅದಕ್ಕೆ ಒಂದು ಅಮೆಂಡ್ಮೆಂಟ್ ಮಾಡಿದರೆ ಇಂಟರ್ನಲ್ ರಿಸರ್ವೇಷನ್ ಕೊಡ್ಬೋದು. ಆಗ ನಾವು ಕೊಡ್ತೀವಿ, ಕೊಡೋದಕ್ಕೆ ಸಾಧ್ಯತೆ ಇದೆ ಅಂತೇಳಿ ತೊಗೊಂಡಿದ್ದೇವೆ ನಿರ್ಧಾರ. ಅದರಿಂದ ಕೇಂದ್ರ ಸರ್ಕಾರ ಇವಾಗ ಮಾಡಿಕೊಟ್ರೆ ನಮ್ಮ ರಾಜ್ಯದಿಂದ ಅಷ್ಟೇ ಅಲ್ಲ, ಎಲ್ಲ ರಾಜ್ಯದಲ್ಲೂ ಕೂಡ ಈ ಸಮಸ್ಯೆ ಆಂಧ್ರದಲ್ಲಿದೆ, ತೆಲಂಗಾಣದಲ್ಲಿದೆ, ತಮಿಳುನಾಡಿನಲ್ಲಿ ಭಾಳ ಹಿಂದಿನಿಂದನೂ ಇದೆ. ಅದೆಲ್ಲದಕ್ಕೂ ಎಲ್ಲ ರಾಜ್ಯಗಳಿಗೂ ಕೂಡ ಸರಿಯಾಗುತ್ತೆ.
ರಾಜ್ಯಗಳೇ ಮೀಸಲಾತಿ ಹಂಚಬಹುದು ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಇದೇನಾ ಸರ್? ಅದರ ಅಡಿಯಲ್ಲಿ ನೀವು ಮಾಡ್ಬೋದಲ್ಲ, ಅದಕ್ಕಾಗಿ ನಾವು ಮಾಡಿದ್ದು ಅಂತ BJP ಹೇಳ್ತಾ ಇದೆ.
ಇಲ್ಲ ಇಲ್ಲ, ಹಂಗೆ ಮಾಡೋಕ್ಕೆ ಬರೋದೇ ಇಲ್ಲ. ಈಗ ಇಂಟರ್ನಲ್ ರಿಸರ್ವೇಷನ್ನು ಸಬ್ಜೆಕ್ಟೇನೇ ಕಾನ್ಸ್ಟಿಟ್ಯೂಷನಿಗೆ ಸಂಬಂಧಪಟ್ಟಿದ್ದು. ಕಾನ್ಸ್ಟಿಟ್ಯೂಷನ್ನಲ್ಲೇ ಅಮೆಂಡ್ಮೆಂಟ್ ಮಾಡಲಿಲ್ಲ ನೀವು, ಅದಕ್ಕೆ ಪ್ರೊವಿಷನ್ನೇ ಮಾಡಲಿಲ್ಲ ಅಂದರೆ ಅಗೇನೆಸ್ಟ್ ಕಾನ್ಸ್ಟಿಟ್ಯೂಷನ್ ಆಗೋದಿಲ್ವಾ?
ಬಟ್ ಸರ್, ಈಗ ಟೈಮ್ ಬೌಂಡ್
ಕೇಂದ್ರ ಸರ್ ಕೇಂದ್ರ
ಅಷ್ಟೇ ನಮ್ಮ ಅಭಿಪ್ರಾಯ.
ಟೈಮ್
ಅಲ್ಲ, ಈಗ
ಸರ್ಕಾರಕ್ಕೆ
ಬೌಂಡ್ ಇಲ್ಲದಂಗೆ ಆಯ್ತಲ್ಲ ಸರ್. ಅಂದ್ರೆ ಕೇಂದ್ರ ಎಲ್ಲಿ ತನಕ ನಿರ್ಧಾರ ಮಾಡೋದು?
ಕೇಂದ್ರಕ್ಕೆ ಬಾಲ ಹಾಕ್ದಂಗಾಯ್ತು ನೀವು ಜವಾಬ್ದಾರಿಯಿಂದ ನುಡ್ಚಿ ಅಂತ ಅವ್ರ ಆರೋಪ.
ಅಲ್ಲ, ಏನು ಉಳ್ಸೋದು ಪ್ರಶ್ನೆ ಅಲ್ಲ. ಈಗ ನಾಳೆ ಬೆಳಗ್ಗೆ ಕೇಂದ್ರ ಸರ್ಕಾರ ಬರುವ ಅಧಿವೇಶನದಲ್ಲಿ ಮಾಡಿಕೊಡ್ಲಿ, ಇಮಿಡಿಯೇಟಾಗಿ ಅನೌನ್ಸ್ ಮಾಡ್ತೀವಿ ನಾವು. ಇಂಟರ್ನಲ್ ರಿಸರ್ವೇಷನನ್ನು ಕೇಂದ್ರ ಸರ್ಕಾರ ನಾಳೆ ಬರುವ ಅಧಿವೇಶನದಲ್ಲಿ ಯಾವ್ಯಾವುದೋ ಬಿಲ್ಲನ್ನು ಮಾಡಿಕೊಡ್ತಾರೆ.
ಸರ್, ಈಗ ಕೇಂದ್ರ ಮಾಡುತ್ತೆ ಅಂತ ಗೊತ್ತು
ಸರ್, ಸದಾಶಿವ ಆಯೋಗದ ಪ್ರಕಾರ ನೀವೇ ಜಾರಿ ಮಾಡ್ಬೋದಿತ್ತಲ್ವಾ ರಾಜ್ಯ ಸರ್ಕಾರವೇ ಅಂತ?
ಅಲ್ಲಲ್ಲ, ಅವರು ಯಾವುದನ್ನ
ಅದೇ ಹದಿನೇಳು ಪರ್ಸೆಂಟ್ ಅನ್ನೇ ಸದಾಶಿವ ಆಯೋಗ ಏನ್ ಹೇಳಿದೆ ಅದರಡಿಯಲ್ಲಿ ಒಳ ಮೀಸಲಾತಿ ಹಂಚಿಕೆ ಮಾಡ್ಬೋದಿತ್ತಲ್ಲ.
ಹೆಚ್ಚು ಮಾಡೋದ್ರ ಪ್ರಶ್ನೆ ಬೇರೆ, ಆದರೆ ಇಂಟರ್ನಲ್ ರಿಸರ್ವೇಷನನ್ನು ಹೆಂಗೆ ಮಾಡ್ತೀರಾ? ಅದನ್ನ ಈಗ ನಾವಾಗಲೇ ಈಗಾಗಲೇ political ರಿಸರ್ವೇಷನ್ ಆಗಿದೆ, ಎಜುಕೇಷನಲ್ ರಿಸರ್ವೇಷನ್ ಆಗಿದೆ. ಈಗಾಗಲೇ ನಮಗೆ ಇಪ್ಪತ್ನಾಲ್ಕು ಪರ್ಸೆಂಟ್ ಎಲ್ಲ ಕೊಡ್ತಾ ಇಲ್ಲ. ಮೂರೇ ಮೂರು ಸೀಟು ಎಸ್ ಟಿಗಿದ್ದಿದ್ದು ಈಗ ಹದಿನೈದು ಸೀಟ್ ಆಗಿದೆ. ಟೂ ತೌಸಂಡ್ ಏಯ್ಟ್ ಆದಮೇಲೆ, ಡಿಲಿಮಿಟೇಷನ್ ಆದಮೇಲೆ ಎಸ್ ಸಿದು ಎರಡು ಸೀಟ್ ಜಾಸ್ತಿ ಆಗಿದೆ, ಎಸ್ ಟಿದು ಮೂರು ಸೀಟ್ ಇದ್ದದ್ದು ಹದಿನೈದು ಆಗಿದೆ. political ರಿಸರ್ವೇಷನ್ ಆಗಲೇ ಕೊಟ್ಟಿದ್ದಾರೆ, ಅದನ್ನು ನಾವು ಮಾಡ್ಕೊಂಡಿದ್ದೇವೆ.
ಕೇಂದ್ರ ಸರ್ಕಾರ ಏನು ಮಾಡ್ಲಿಲ್ಲ ಅಂದ್ರೆ ಕೇಂದ್ರ ಸರ್ಕಾರದ ಮೇಲೆ ನೀವು ಹಾಕ್ದಂಗೆ ಆಗುತ್ತೆ.
ಕೇಂದ್ರ ಇಷ್ಟು ಈಗ
ಅ- ಅದೇನು ಮಾಡ್ತಿಲ್ಲಪ್ಪ ತಿದ್ದುಪಡಿ.
ಏನಾದರೂ ಹಾಕ್ಕೊಳ್ಳಿ, ಅದು ಅವ್ರ ಜವಾಬ್ದಾರಿ ತೊಗೊಂಡು ಮಾಡಬೇಕು.
ಅಷ್ಟು ಕಾಳಜಿ ತಗೊಳ್ತದೆ ಅಂತ ಅನ್ಸುತ್ತಾ ಸರ್?
ಅವ್ರೇನು ಹೇಳಿದ್ದಾರೆ ನಾರಾಯಣ ಸ್ವಾಮಿ ಅವರು, ನಾನು ಇವತ್ತು ಅವರ ಪ್ರತಿಕ್ರಿಯೆಯನ್ನು ನೋಡಿದೆ ಮುಖ್ಯಮಂತ್ರಿಗಳ ಮೇಲೆ. ಅವರೇ ಹೇಳಿದ್ದಾರೆ, ನಾವು ಇಂಟರ್ನಲ್ ರಿಸರ್ವೇಷನನ್ನು ಮಾಡೋಕ್ಕೆ ಬರೋದಿಲ್ಲ, ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ ಇಲ್ಲ, ಸಬ್ಜುಡಿಸ್ ಆಗುತ್ತೆ ಅಂತ ಅವ್ರು ರಾಜ್ಯಸಭೆಯಲ್ಲಿ ಉತ್ತರ ಕೊಟ್ಟಿರೋದು ಈ ನನ್ನ ಹತ್ರನೇ ಇದೆಯಪ್ಪ ಡಾಕ್ಯುಮೆಂಟ್. ಹಾಗಂತ ಹೇಳಿ ಅವ್ರು ಸುಮ್ಮನೆ ಕೂತ್ರೆ ಈ ಸಮಸ್ಯೆ ಇಡೀ ದೇಶದಲ್ಲಿ ಬಗೆಹರಿಯುತ್ತೆ.
ಸರ್, ಈಗ ನಿಮಗೂ ಗೊತ್ತು ತ್ರೀ ಫಾರ್ಟಿ ಒನ್ ತಿದ್ದುಪಡಿ ಆಗದೆ ಇದು ಬ- ಜಾರಿ ಮಾಡಕ್ ಸಾಧ್ಯ ಇಲ್ಲ ಅಂತ. ಅದು ಗೊತ್ತಿದ್ದಾಗ್ಯೂ ನೀವು ಘೋಷಣೆ ಮಾಡಿದ್ರಿ ಚುನಾವಣಾ ಕಾರಣಕ್ಕಾಗಿ, ಮತ ಬ್ಯಾಂಕ್ ಸೆಳೆಯೋದಕ್ಕಾಗಿ.
ಅದು ಏನಾರ ನೋಡಿ, ವಿಶ್ ವಿಶ್ಲೇಷಣೆ ವಿಶ್ಲೇಷಣೆ ಅವ್ರು ಏನಾದರೂ ಹೇಳ್ಕೊಳ್ಳಿ, ನಾವೇನು ಮಾಡ್ಬೋದು ಅಂತ ಹೇಳಿದರೆ, ಈಗ S C P T S P ತಂದವ್ರು ಯಾರು?
ಸೊ ಈಗ ರಾಜ್ಯದಲ್ಲಿ ಒಂದಷ್ಟು ಸೌಲಭ್ಯಗಳನ್ನಾರು ಈ ಕ್ಯಾಟಗರಿ ಆಧಾರದ ಮೇಲೆ ಕೊಡ್ಬೇಕಲ್ವಾ? ಈಗ
Twenty four point one percent reservation ತಂದವ್ರು ಯಾರು? ನಾವೆಲ್ಲ. ಫಸ್ಟು ಇಡೀ ದೇಶದಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟಿಗೆ ಬೆನಿಫಿಟ್ ಅಂದರೆ ಬಡ್ಜೆಟ್ರಿ ಅಲೊಕೇಶನ್ನಲ್ಲಿ ಕೊಡಬೇಕು ಅಂತ ಮಾಡಿದವ್ರು ನಾವೇ. ಸೊ ಆ ರೀತಿ ನಾವು ಮಾಡ್ಬೋದು ಅಷ್ಟೇ ಬಿಟ್ಟರೆ ಈ ರಿಸರ್ವೇಷನ್ನು ಕ್ರೈಟೀರಿಯಾ ಅಥವಾ ಈ ರಿಸರ್ವೇಷನಿಗೆ ಸಂಬಂಧಪಟ್ಟ ವಿಚಾರ ಎಲ್ಲ ಕಾನ್ಸ್ಟಿಟ್ಯೂಷನ್ ಚೌಕಟ್ಟಲ್ಲಿ ಆಗಬೇಕು.
ಈಗ ಸೌಲಭ್ಯ ಕೊಡೋ ವಿಚಾರದಲ್ಲಾದ್ರೂ ಅದು ಆಗ್ಬೇಕಲ್ಲ ಅಂತ ಒತ್ತಾಯ ಇದೆ ಸರ್. ಈಗ ಮೀಸಲಾತಿ ಈಗ ಆಗಲ್ಲ ಈಗ.
ನಾವು ಮಾಡ್ತಾ ಇದ್ದೀವಿ. ಇಪ್ಪತ್ನಾಲ್ಕು ಪರ್ಸೆಂಟು ಸೌಲಭ್ಯ ಏನಿದೆಯಲ್ಲ ಅದನ್ನು ಈಗ ನಾವು ಮಾಡ್ತಾ ಇದ್ದೀವಿ.
ಹೌದು.
ಈಗ ಆದಿಜಾಂಬುವ ಕಾರ್ಪೊರೇಷನ್ ಮಾಡಿದ್ರು. ಅಂಬೇಡ್ಕರ್ ಪಾರ್ ಕಾರ್ಪೊರೇಷನ್ ಮೊದಲಿಂದ ಇತ್ತು, ಅದನ್ನೇ ಈಗ ಎರಡು ಮಾಡಿ ಆದಿಜಾಂಬು ಮಾಡಿದ್ದಾರೆ. ಆಮೇಲೆ ಇದು ಬಂಜಾರ ನಿಗಮ ಮಾಡಿದ್ದಾರೆ, ಆದಮೇಲೆ ಬೋವಿ ನಿಗಮ ಮಾಡಿದ್ದಾರೆ. ಈ ಸಮುದಾಯಗಳಿಗೆ ಹೆಚ್ಚೆಚ್ಚು ಗ್ರಾಂಟ್ಗಳನ್ನು ಈ ಕಾರ್ಪೊರೇಷನ್ಸ್ ಮೂಲಕ ಆದರೂ ಕೊಟ್ಟು ಅವರಿಗೇನು ಸಮಸ್ಯೆ ಇದೆ, ನಮ್ಮ ಪ್ರ ನಮಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತ ಏನು ಅವರು ಹೇಳ್ತಾ ಇದ್ದಾರೆ, ಆ ಸಮುದಾಯಗಳಿಗೆ ಅನುಕೂಲ ಮಾಡೋದಕ್ಕೆ ಮಾಡ್ಬೋದು.
ಸರ್, ಬಂಜಾರ ಮತ್ತು ಬೋವಿ ಅವರಿಗೆ ಎಲ್ಲೋ ಒಂದ್ ಕಡೆ ಆ ಮೀಸಲಾತಿಯಿಂದಲೇ ಹೊರಗಿಟ್ಟು ಬಿಡ್ತಾರೆ ಅನ್ನೋ ಆತಂಕ.
ನಾಳೆ
ಇಲ್ಲ ಇಲ್ಲ ಇಲ್ಲ, ಅದನ್ನು ನಮ್ಮ ನಿನ್ನೆ ನಡೆದಂಥ ಕ್ಯಾಬಿನೆಟ್ ತೀರ್ಮಾನ, ಅದರಲ್ಲಿ ಲಾಸ್ಟಿಗೆ ಒಂದು ಸೆಂಟೆನ್ಸು ಸೇರಿಸಿದ್ದಾರೆ.
ಹೌದು.
ಏನಂದ್ರೆ ಬೋವಿ, ಲಂಬಾಣಿ, ಕೊರ್ಚ ಕೊರ್ಚ ಕೊರ್ಮ ಇವು ಯಾವನ್ನು ಕೂಡ ಏನು ನೂರ ಒಂದು ಜಾತಿಗಳು ಲಿಸ್ಟಲ್ಲಿದ್ದಾವೆ, ಅದನ್ನು ಯಾವುದನ್ನು ತೆಗೆಯೋದಿಲ್ಲ ಅಂತ ಕೂಡ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ.
ನಾಳೆ ಹಾ- ಹಾವೇರಿ ಎಸ್ ಪಿ ಕಚೇರಿ ಮುಂದೆ BJP ಅವರು ಪ್ರೊಟೆಸ್ಟ್ ಇಟ್ಕೊಂಡಿದ್ದಾರೆ ಸರ್, ಎಸ್ I T ರಚನೆ ಮಾಡಬೇಕು.
ಮಾಡಲಿ, ಅವರು ಪ್ರೊಟೆಸ್ಟ್ ಮಾಡೋದ್ರಲ್ಲಿ ಅವರ ಹಕ್ಕು ಅದು. ವಿರೋಧ ಪಕ್ಷದವರು ಪ್ರೊಟೆಸ್ಟ್ ಮಾಡೋದು ಹಕ್ಕು. ಈಗಾಗಲೇ ನಾವು ಅದಕ್ಕೆ ಕ್ರಮ ತಗೊಂಡಿದ್ದೀವಿ, ಎಲ್ಲರನ್ನೂ ಅರೆಸ್ಟ್ ಮಾಡಿ ನಿನ್ನೆ ಕೂಡ ಒಬ್ಬನ ಅರೆಸ್ಟ್ ಮಾಡಿದ್ದೀವಿ.
ನಮ್ದು ನಮ್ದು ಪ್ರೆಸ್ ಮಾಡ.
ಅದನ್ನು ಲಾಜಿಕಲ್ ಎಂಡಿಗೆ ತೊಗೊಂಡು ಹೋಗ್ತೀವಿ. ಅವರು ಎಸ್ ಐ ಟಿ ಮಾಡಿ, ಅವರು ಸಿ ಬಿ ಐ ಕೊಡಿ, ಅವರು ಇನ್ನೊಂದು ಮಾಡಿ ಅಂತ ಅವರು ಹೇಳ್ಬೋದು. ಹೇಳೋದಕ್ಕೆ ನಾವೇನು ತಕರಾರು ತೆಗೆಯೋದಿಲ್ಲ, ಅವ್ರು ಹೇಳಲಿ. ಆದರೆ ನಮಗೆ ಗೊತ್ತಿದೆ ನಾವೇನು ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದೀವಿ.
ಇವತ್ತು ರಾಜ್ಯಕ್ಕೆ ಮೋದಿ ಅವರು ಬರ್ತಾ ಇದ್ದಾರೆ. ಆ, ಒಂದ್ ಕಡೆ ಚುನಾವಣೆ ಆದ್ಮೇಲೆ Karnataka ದ ಬಗ್ಗೆ ಆಸಕ್ತಿ ಕಡಿಮೆ ಆಗುತ್ತೆ.
ಮೋದಿಯವರು ರಾಜ್ಯಕ್ಕೆ ಬರೋದನ್ನು ನಾನು ಸ್ವಾಗತ ಮಾಡ್ತೀನಿ. ಆದರೆ ನಮಗೇನಪ್ಪ ಅಂತ ಹೇಳಿದರೆ, ನಮಗೆ ಕೊಡುವಂಥ ಹಣ ನಮಗೆ ಕೊಟ್ಬಿಟ್ರೆ ನಾನು ಇನ್ನೂ ಹೆಚ್ಚಿನದಾಗಿ ಅವರನ್ನು ಹೊಗಳ್ಬೋದು. ನಾನು ನಮಗೆ ಬರ್ತಕ್ಕಂಥ ಜಿ ಎಸ್ ಟಿ ಶೇರು ನಮಗೆ ಸರಿಯಾಗಿ ಬಂದಿಲ್ಲ. ನಮಗೆ ಬರ್ತಕ್ಕಂಥ ಎನ್ ಡಿ ಆರ್ ಎಫ್ನಲ್ಲಿ ಇನ್ನೂ ಕೂಡ ಒಂದು ಇಷ್ಟೊಂದು ಬರಗಾಲ ಬಂತು, ನಮಗೆ ಹಣ ಕೊಡಲಿಲ್ಲ. ಆಮೇಲೆ ನಮಗೆ ಸ್ಪೆಷಲ್ ಗ್ರಾಂಟ್ ಕೊಡಿ, ಬರಕ್ಕೆ ಹದಿನೇಳು ಸಾವಿರ ಕೋಟಿ ನಾವು ಕೊಡಿ ಅಂತೇಳಿ ಮನವಿ ಮಾಡಿದ್ವು, ಒಂದು ಬಿಡ್ಗಾಸು ಬಂದಿಲ್ಲ. ಮೂವತ್ತೈದು ಮೂವತ್ತಾರು ಸಾವಿರ ಕೋಟಿ ನಷ್ಟ ಆಗಿದೆ, ನಮ್ಗೆ ಹದಿನೇಳು ಸಾವಿರ ಅಷ್ಟು ಕೇಳಲ್ಲಪ್ಪ, ನಮ್ಗೆ ಹದಿನೇಳು ಸಾವಿರ ಅದು ಕೊಡಿ ಅಂತ ಕೇಳಿದ್ರು. ಅದನ್ನು ಅದ್ರ ಬಗ್ಗೆ ಈ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಾನು ಸಭೆ ಮಾಡಿ ಇದಕ್ಕೆ ನಿಮಗೆ ತಿಳಿಸ್ತೇನೆ, ತೀರ್ಮಾನ ತಿಳಿಸ್ತೇನೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿ ಕಳಿಸಿದರು. ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನ ಭೇಟಿಯಾದಾಗ ಅವರು ಹೇಳಿ ಕಳಿಸಿದ್ರು. ಇಲ್ಲಿವರೆಗೂ ಮೀಟಿಂಗ್ ಆಗಿಲ್ಲ. ನಮಗೆ ನಾವು ಕೇಳ್ಕೊಳ್ಳೋದು, Karnataka ಇಷ್ಟೊಂದು ಇಡೀ ದೇಶದಲ್ಲಿ ಜಿ ಎಸ್ ಟಿ ಕಾಂಟ್ರಿಬ್ಯೂಷನಲ್ಲಿ Karnataka ಎರಡನೇ ಸ್ಥಾನದಲ್ಲಿದೆ. ಇಷ್ಟು ಕಾಂಟ್ರಿಬ್ಯೂಷನ್ ಮಾಡುವಂಥ ಒಂದು ರಾಜ್ಯಕ್ಕೆ ನೀವು ಸರಿಯಾಗಿ ಸಹಕಾರ ಕೊಡದೇ ಇದ್ದರೆ ಯಾವ ರೀತಿ ನಮ್ಮ ರಾಷ್ಟ್ರದ ಜಿ ಡಿ ಪಿ ಬ್ಯಾಲೆನ್ಸ್ ಹೆಂಗಾಗುತ್ತೆ? ಲಾರ್ಜರ್ ಇಂಟ್ರೆಸ್ಟ್ ನೋಡಬೇಕಲ್ಲ. ನಮ್ಮ ನಮ್ಮ ಜಗಳದಲ್ಲಿ ದೇಶದ ಆರ್ಥಿಕ ಪರಿಸ್ಥಿತಿ ಬಗ್ಗೆ, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಬಗ್ಗೆ ನೋಡಬೇಕಲ್ವಾ? ಅಷ್ಟೇ ನಾವು ಕೇಳೋದು.
ಸರ್, ಈಗ ಅಯೋಧ್ಯೆ ಇಪ್ಪತ್ತೆರಡರ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಏನಾದರೂ ಹೆಚ್ಚುವರಿ ಭದ್ರತೆ ಬಗ್ಗೆ ಏನಾದರೂ
ಹೀಗೆ ಎಸ್ ಪಿಗಳಿಗೆಲ್ಲ ಸೂಕ್ಷ್ಮತೆಯ ಬಗ್ಗೆ ನಾವು ಮೊನ್ನೆ ನಡೆದಂಥ ಕಾನ್ಫರೆನ್ಸಲ್ಲಿ ನಾನೇ ಹೇಳಿದ್ದೇನೆ. ಎಲ್ಲ ಎಸ್ ಪಿಗಳಿಗೂ ಕೂಡ ಸೆನ್ಸಿಟೈಸ್ ಮಾಡಿದ್ದೀವಿ ನಾವು, ಯಾವುದೂ ಅಹಿತಕರವಾದ ಘಟನೆಗಳಾಗಬಾರ್ದು ಅಂತ. ಆ ರೀತಿ ನೋಡ್ಕೊಳ್ಳಿ. ಪೂಜೆ ಪುನಸ್ಕಾರ ನಡೆಯೋದನ್ನು ಅದನ್ನು ನಾವೇನು ನಿಲ್ಸೋಕೆ ಹೋಗೋದಿಲ್ಲ ಅಥವಾ ನಾವು ಯಾವ ಕ್ರಮಗಳನ್ನು ತಗೊಳ್ಳಲ್ಲ. ಆದರೆ ಕಾನೂನು ವಿರುದ್ಧವಾದಂಥ ಚಟುವಟಿಕೆಗಳೇನಾದ್ರು ನಡೆದರೆ ಅದ್ರ ಮೇಲೆ ಕ್ರಮ ತಗೊಳ್ತಾರೆ.
ಅಂದ್ರೆ ಕೋಲಾರದಲ್ಲೆಲ್ಲ ಬ್ಯಾನರ್ ಹರಿಯೋದು ಈ ಥರದ ಒಂದಷ್ಟು ರಿಪೋರ್ಟ್ ಆಗ್ತಾ ಇದೆ.
ಸಣ್ಣ ಪುಟ್ಟ ಘಟನೆಗಳು ಅದನ್ನು ಲೋಕಲ್ ಪೊಲೀಸು ಎಸ್ ಪಿಗಳು ಹ್ಯಾಂಡಲ್ ಮಾಡ್ಕೊಳ್ತಾರೆ. ನಾವೇನು ಡೈರೆಕ್ಷನ್ಸ್ ಕೊಡೋಕ್ಕೆ ಹೋಗೋದಿಲ್ಲ ಅವ್ರಿಗೆ. ಅಲ್ಲಿ ಏನು ಏನು ಘಟನೆ ನಡೀತೋ ಅದನ್ನು ಅವರೇ ನಿಭಾಯಿಸ್ತಾರೆ.
ನಿಮ್ಮದೇ ಪಕ್ಷದ ಶಾಸಕರ ವಿರುದ್ಧ ಈಗ ಜಾತಿ ಪ್ರಮಾಣ ಪತ್ರ ನಕಲಿ ಮಾಡಿದ್ರು ಅನ್ನೋ ಕಾರಣಕ್ಕೆ ಹೈಕೋರ್ಟ್ ಈಗ ಸರ್ಕಾರಕ್ಕೆ ಒಂದು ನಿರ್ದೇಶನ ಕೊಟ್ಟಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಅವರು ಶಾಸಕರಾಗಿದ್ದರು ಕೊತ್ತೂರು ಮಂಜುನಾಥ್ ಅವರ ಸೌಲಭ್ಯವನ್ನು ಪಡೆಯೋದ ವಿಚಾರವಾಗಿ ಸರ್ಕಾರ ತೀರ್ಮಾನ ಮಾಡಲಿ ಅನ್ನುವಂಥ ವಿಚಾರವನ್ನು.
ನಾನಿನ್ನೂ ಕೂಡ ಅದನ್ನು ಆರ್ಡ್ರ್ ನೋಡಿಲ್ಲ ಸರಿಯಾಗಿ. ಆರ್ಡ್ರ್ನಲ್ಲಿ ಏನು ಬರೆದಿದ್ದಾರೆ ಅದನ್ನು ನೋಡಿ ಆಮೇಲೆ ಸರ್ಕಾರದಲ್ಲಿ ಏನು ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡ್ತೀವಿ.
ಇವತ್ತು ಸಭೆ ಇದೆಯಲ್ಲ ಸರ್, ಚುನಾವಣಾ ಸಮಿತಿ ಏನು ತೀರ್ಮಾನ ಆಗ್ಬೋದು ಸರ್?
ಹ್ಞೂ ಎಲ್ಲರನ್ನೂ ಕರೆದಿದ್ದಾರೆ. ಎಲ್ಲರೂ ಇಪ್ಪತ್ತೆಂಟು ಜನ ಕೋಆರ್ಡಿನೇಟರ್ಸ್ ಅಂತ ಏನು ಮಾಡಿದ್ದಾರೆ ನಮ್ಮನ್ನೆಲ್ಲ ಸಭೆ ಕರೆದಿದ್ದಾರೆ ನಮ್ಮ ಅಧ್ಯಕ್ಷರು, ಮುಖ್ಯಮಂತ್ರಿಗಳು.
ಸಚಿವರುಗಳ ಸ್ಪರ್ಧೆ.
ಅದು ಏನು ತೀರ್ಮಾನ ಮಾಡ್ತಾರೆ, ನಾವು ನಮ್ಮ ನಮ್ಮ ನಾವೇನು ಇನ್ಚಾರ್ಜ್ ಇದ್ದೀವಿ ಈಗ ನಮ್ಮ ಜಿಲ್ಲೆಯ ಜೊತೆಗೆ ನಮಗೊಂದೊಂದು ಕ್ಷೇತ್ರ ಇನ್ಚಾರ್ಜ್ ಕೊಟ್ಟಿದ್ದರು. ನನಗೆ ನಾರ್ತ್ ಕೊಟ್ಟಿದ್ದರು, ಬ್ಯಾಂಗ್ಳೂರು ನಾರ್ತ್. ನಾವು ಸಬ್ಮಿಟ್ ಮಾಡಿದ್ದೀವಿ ಹೆಸರುಗಳನ್ನ. ಅದನ್ನು ಏನು ಚರ್ಚೆ ಮಾಡಿ ಇಲ್ಲಿ ಪ್ಯಾನಲ್ ಮಾಡಿ ಡೆಲ್ಲಿ ಕಳಿಸ್ತಾರೆ. ಆ ಪ್ರಕ್ರಿಯೆ ಇವತ್ತು ಮಾಡ್ತಾರೆ.
ಸರ್, ಖರ್ಗೆ ಅವರು ಹೇಳಿದ್ರು ಸಚಿವರ ಸ್ಪರ್ಧೆ ಇಲ್ಲಿ ರಾಜ್ಯ ಚುನಾವಣಾ ಸಮಿತಿಯಿಂದ ಶಿಫಾರಸು ಹಾಕಿ ಬಂದ್ರೆ ನಾವು ತೀರ್ಮಾನ ಮಾಡ್ತೀವಿ ಅಂತ. ಇವತ್ತು ಚರ್ಚೆ ಆಗ್ಬೋದು ಸರ್?
ಗೊತ್ತಿಲ್ಲ, ಅದೇ ಆದಮೇಲೆ ತಾನೇ ಗೊತ್ತಾಗುತ್ತೆ. ಹಾಗಾಗಿ ಮುಂಚೆನೇ ನಾನು ಹಿಂಗೆ ಆಗುತ್ತೆ ಚರ್ಚೆ ಅಂತ ಹೇಳಕ್ಕೆ ಬರೋದಿಲ್ಲ. ಚರ್ಚೆ ಆದಾಗ ಅಕಸ್ಮಾತು ಯಾರನ್ನಾದರೂ ಅವರು ಸಚಿವರುಗಳನ್ನ ನಿಲ್ಲಿಸಬೇಕು ಅಂತ ತೀರ್ಮಾನ ಮಾಡಿದರೆ ಅದು ಹೈಕಮಾಂಡಿಗೆ ಬಿಟ್ಟಿದ್ದು. Thank you.